ರಾಜ್ಯದ ಜನತೆಗೆ ನಮಸ್ಕಾರ. ಈ ದಿನದ ಟಾಪ್ ಸುದ್ದಿಗಳನ್ನು ನೋಡೋಣ. ರೈತರಿಗೆ ಬರ ಪರಿಹಾರವಾಗಿ ಎನ್ ಡಿ ಆರ್ ಎಫ್ನ ಅಡಿಯಲ್ಲಿ ಎಷ್ಟು ಹಣ ಬರಲಿದೆ, ಅದು ಹೆಕ್ಟೇರ್ ಅನುಸಾರವಾಗಿ ಎಂಬುದನ್ನು ನೋಡೋಣ. ಇದರ ಜೊತೆಗೆ ರೈತರಿಗೆ ಮತ್ತೊಂದು ಪ್ರಮುಖವಾದ ಸುದ್ದಿ ಇದೆ. ಹಾಗೆ ಈ ದಿನದ ಟಾಪ್ ಸುದ್ದಿಗಳನ್ನು ಕೂಡ ನೋಡೋಣ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಬನ್ನಿ ಮೊದಲನೇ ಒಂದು ಸುದ್ದಿಯೊಂದನ್ನು ನೋಡೋಣ. ಹಲವು ರೈತರು ಬರ ಪರಿಹಾರ ಒಂದು ಹೆಕ್ಟೇರ್ಗೆ ಎಷ್ಟು ಜಮವಾಗುತ್ತದೆ, ಈಗಿರುವ ನಿಯಮ ಅನುಸಾರವಾಗಿ ಎಷ್ಟು ಪರಿಹಾರ ರೈತನಿಗೆ ಸಿಗಲಿದೆ ಎಂಬ ಸುದ್ದಿಯೊಂದನ್ನು ನೋಡೋಣ. ಕಳೆದ ವರ್ಷ ರೈತರಿಗೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಹಾನಿ ಪರಿಹಾರ ಹಣವನ್ನು ವಿತರಿಸಲಾಗಿತ್ತು.
ಬೆಳೆ
ಹೌದು, ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾದಾಗ ಹೆಚ್ಚುವರಿ ಹಣವನ್ನು ಬೆಳೆಹಾನಿ ಪರಿಹಾರವಾಗಿ ಬಿಡುಗಡೆಯನ್ನ ಮಾಡಿದರು. ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಿಡುಗಡೆಯಾಗಿತ್ತು ಅಷ್ಟೇ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರವು ಕೂಡ ಹೆಚ್ಚುವರಿ ದರವನ್ನು ಸೇರಿಸಿ ರೈತನ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಿತ್ತು. ಇದೀಗ ರೈತರು ಬರದಿಂದ ತತ್ತರಿಸಿ ಹೋಗಿದ್ದಾರೆ. ರಾಜ್ಯದಲ್ಲಿ ಸುಮಾರು ಬರೋಬ್ಬರಿ ನಲವತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಬರ ಉಂಟಾಗಿದ್ದು ರೈತ ಆರ್ಥಿಕ ಸಮಸ್ಯೆಯಲ್ಲಿ ಸಿಲುಕಿದ್ದಾನೆ. ಈಗ ಕೇಂದ್ರದಿಂದ ರೈತನಿಗೆ ಪರಿಹಾರ ಬಿಡುಗಡೆಯಾಗಿದೆ. ಹೌದು, ಕೇಂದ್ರದಿಂದ ಬರೋಬ್ಬರಿ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಹಣ ಬಂದಿದ್ದು, ಈ ಒಂದು ಹಣವನ್ನು ಮಳೆಯಾಶ್ರಿತ ಬೆಳೆಗಳಿಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಹಣ ಒಂದು ಹೆಕ್ಟೇರ್ಗೆ ಕೊಡಲಾಗುವುದು. ಎರಡು ಹೆಕ್ಟೇರ್ ತನಕ ಸೀಮಿತಗೊಳಿಸಿ ರೈತನಿಗೆ ಪರಿಹಾರ ಹಣವನ್ನು ನೀಡಲಾಗುತ್ತದೆ.
ಎರಡು
ಸಾವಿರದ ಹದಿನಾಲ್ಕು ಹಾಗೂ ಹದಿನೈದನೆಯ ಸಾಲಿನ ಮಾರ್ಗಸೂಚಿಯ ಪ್ರಕಾರ ಎನ್ ಡಿ ಆರ್ ಎಫ್ನ ಅಡಿಯಲ್ಲಿ, ಅಂದರೆ ಕೇಂದ್ರ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಿಂದ ವಿಪತ್ತಿನಿಂದ ಮಾರ್ಗಸೂಚಿ ದರವಾಗಿ ಮಳೆಯಾಶ್ರಿತ ಬೆಳೆಗಳಿಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇದರ ಜೊತೆಗೆ ನೀರಾವರಿಗೆ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಜಮೆಯಾಗುತ್ತದೆ. ಹಾಗೆ ತೋಟಗಾರಿಕೆಗೆ ಹದಿನೆಂಟು ಸಾವಿರ ರೂಪಾಯಿ ಮೊತ್ತ ರೈತನಿಗೆ ಜಮೆಯಾಗುತ್ತದೆ. ಬರ ಮತ್ತು ರೈತನಿಗೆ ಅತಿಯಾದ ಮಳೆಯಿಂದಾಗಿ ರೈತನ ಬೆಳೆ ಹಾನಿಯಾಗಿದ್ದಲ್ಲಿ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚು ರೈತನ ಬೆಳೆ ಏನಾದರೂ ಹಾನಿಗೆ ಈಡಾಗಿದ್ದಲ್ಲಿ ರೈತನಿಗೆ ಪರಿಹಾರ ಹಣವನ್ನು ಕೇಂದ್ರ ಸರ್ಕಾರದಿಂದ ಪ್ರತಿ ಹೆಕ್ಟೇರ್ಗೆ ಇಂತಿಷ್ಟು ಹಣವನ್ನು ನೀಡಲಾಗುತ್ತದೆ. ನೀವು ಚಾರ್ಟನ್ನು ಸ್ಕ್ರೀನ್ ಮೇಲೂ ಕೂಡ ನೀವು ನೋಡಬಹುದಾಗಿದೆ. ಕಳೆದ ಬಾರಿ ಬೊಮ್ಮಾಯಿಯವರು ಅಧಿಕಾರದಲ್ಲಿ ಇದ್ದಾಗ ರೈತನಿಗೆ ಬೆಳೆ ಹಾನಿ ಪರಿಹಾರ ಹಣವನ್ನು ಅಧಿಕವಾಗಿ ಕೊಡಲಾಗಿತ್ತು. ಕೇಂದ್ರ ಸರ್ಕಾರದಿಂದ ಆರು ಸಾವಿರದ ಎಂಟುನೂರು ರೂಪಾಯಿ ಜೊತೆಗೆ ರಾಜ್ಯ ಸರ್ಕಾರದಿಂದ ಆರು ಸಾವಿರದ ಎಂಟುನೂರು ರೂಪಾಯಿ, ಒಟ್ಟು ಸೇರಿ ಹದಿಮೂರು ಸಾವಿರದ ಆರುನೂರು ರೂಪಾಯಿ ರೈತನಿಗೆ ಜಮೆಯಾಗಿತ್ತು ಪ್ರತಿ ಹೆಕ್ಟೇರ್ಗೆ. ಹಾಗೆ ನೀರಾವರಿಗೆ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಹೆಚ್ಚುವರಿಯಾಗಿ ಪರಿಹಾರ ಸೇರಿ ಇಪ್ಪತ್ತೈದು ಸಾವಿರ ರೂಪಾಯಿ ಜಮೆಯಾಗಿತ್ತು. ಹಾಗೆ ತೋಟಗಾರಿಕಾ ಇಲಾಖೆಯಿಂದ ಹದಿನೆಂಟು ಸಾವಿರ ರೂಪಾಯಿ ಕೇಂದ್ರದಿಂದ, ಹಾಗೆ ರಾಜ್ಯದ ವಿಪತ್ತು ನಿಧಿಯ ಅಡಿಯಲ್ಲಿ ಹತ್ತು ಸಾವಿರ ರೂಪಾಯಿ ಸೇರಿ ಒಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೆಳೆಹಾನಿ ಪರಿಹಾರ ಹಣವನ್ನು ಕಳೆದ ವರ್ಷ ರೈತನ ಖಾತೆಗೆ ಜಮೆಯನ್ನ ಮಾಡಲಾಗಿತ್ತು. ಈ ಬಾರಿ ಬರದಿಂದ ತತ್ತರ ಹೋಗಿರುವ ರೈತರಿಗೆ ಕೇಂದ್ರ ಸರ್ಕಾರದಿಂದ ಮಾತ್ರ ಬರ ಪರಿಹಾರ ಹಣ ಬಿಡುಗಡೆಯಾಗಲಿದೆ. ಅದು ಒಂದು ಅಥವಾ ಇನ್ನೂ ಎರಡು ವಾರದ ಒಳಗೆ ಜಮೆಯಾಗಲಿದೆ. ಯಾರು ರೈತರು ಫುಡ್ ತಂತ್ರಾಂಶದಲ್ಲಿ ನೋಂದಣಿಯಾಗಿದ್ದಾರೆ ಅಂತಹ ರೈತರಿಗೆ ಮಾತ್ರ ಈ ಒಂದು ಹಣ ಸಂದಾಯವಾಗಲಿದೆ. ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಪರಿಹಾರವಿಲ್ಲ. ಕೇವಲ ಎರಡು ಸಾವಿರ ರೂಪಾಯಿ ತುರ್ತು ಪರಿಹಾರವಾಗಿ ರೈತರಿಗೆ ಜಮೆಯನ್ನ ಮಾಡಲಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇದರಿಂದ ರೈತರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಕೇಂದ್ರದಿಂದ ಎಷ್ಟು ಹಣ ಬಿಡುಗಡೆಯಾಗಿದೆ ಅಷ್ಟೇ ಪ್ರಮಾಣದಲ್ಲಿ ರಾಜ್ಯದ ರೈತರಿಗೆ ಹಣವನ್ನ ನೀಡಬೇಕು ಎಂಬುದನ್ನು ರೈತರು ಇದೀಗ ಪ್ರತಿಭಟನೆಯ ಮುಖಾಂತರ ತಿಳಿಸುತ್ತಿದ್ದಾರೆ. ಹಾಗೆ ರೈತರ ಪರ ಇರುವ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ತೆಗೆದುಹಾಕಿದೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದಲೂ ಕೂಡ ಬರುತ್ತಿತ್ತು. ಆ ಒಂದು ಹಣವನ್ನು ರೈತರಿಗೆ ಇದೀಗ ನೀಡುತ್ತಿಲ್ಲ. ಹಾಗೆ ರೈತ ವಿದ್ಯಾರ್ಥಿ ನಿಧಿ ಯೋಜನೆಯನ್ನು ತೆಗೆದು ಹಾಕಲಾಗಿದೆ. ಹಾಗೆ ರೈತನಿಗೆ ಡೀಸೆಲ್ ಸಬ್ಸಿಡಿ ಹಾಗೆ ಐದುನೂರು ರೂಪಾಯಿ ನೀಡಲಾಗುತ್ತಿತ್ತು. ಆ ಒಂದು ಯೋಜನೆಯನ್ನ ಕೂಡ ತೆಗೆದುಹಾಕಲಾಗಿದೆ. ಹಾಗೆ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಹಲವು ಅನುದಾನಗಳು ರೈತನಿಗೆ ಸಿಗುತ್ತಿತ್ತು. ಅಂತ ಒಂದು ಅನುದಾನಗಳನ್ನು ಕೂಡ ಅತಿ ಕಡಿತ ಮಾಡಲಾಗಿದೆ ಎಂದು ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೀಗ ಕೇಂದ್ರದಿಂದ ಅತಿ ಶೀಘ್ರದಲ್ಲೇ ರೈತನಿಗೆ ಬರ ಪರಿಹಾರ ಜಮೆಯಾಗಲಿದೆ.
ಹಲವು
ರೈತರು ಈ ಕುರಿತು ಮಾಹಿತಿಯನ್ನ ಕೇಳುತ್ತಿದ್ದರು. ಒಂದು ಹೆಕ್ಟೇರ್ಗೆ ಎಷ್ಟು ಪರಿಹಾರ ಹಣ ಜಮೆಯಾಗುತ್ತದೆ ಎಂಬುದನ್ನು, ಒಂದು ಹೆಕ್ಟೇರ್ಗೆ ಕೇಂದ್ರದಿಂದ ಎಷ್ಟು ಪರಿಹಾರ ಜಮೆಯಾಗುತ್ತದೆ ಎಂಬುದನ್ನು ಲಿಸ್ಟ್ನಲ್ಲಿ ನೀವು ನೋಡಿ ಇವತ್ತು ಮಾಹಿತಿಯನ್ನ ತಿಳಿದುಕೊಂಡಿದ್ದೀರಾ. ಇದರ ಜೊತೆಗೆ ರೈತ ಖರ್ಚು ಮಾಡುವುದು ಒಂದು ಎಕರೆಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀಡುವ ಪರಿಹಾರ ರೈತನಿಗೆ ಯಾವುದಕ್ಕೂ ಕೂಡ ಸಾಲುವುದಿಲ್ಲ. ಹಳೆಯ ಮಾರ್ಗಸೂಚಿಯ ಅನುಸಾರವಾಗಿ ಕೇಂದ್ರವು ಕೂಡ ಪರಿಹಾರ ಹಣವನ್ನು ನೀಡುತ್ತಿದೆ. ಇದನ್ನು ತಿದ್ದುಪಡಿಯನ್ನು ಮಾಡಿ ರೈತನಿಗೆ ಈ ಒಂದು ಸಮಯದಲ್ಲಿ ಸರಿಯಾದ ಮೌಲ್ಯವರ್ಧನೆಯನ್ನ ಮಾಡಿ ಪರಿಹಾರ ಹಣವನ್ನು ವಿತರಿಸಬೇಕು ಎಂದು ರೈತರ ಆಗ್ರಹವೂ ಕೂಡ ಆಗಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಲ್ಲಿ ರೈತರ ಸಾಲ ಮನ್ನಾ ಆಗಲಿದೆ. ಹೌದು, ದೇಶದ ಎಲ್ಲ ರೈತರ ಸಾಲವನ್ನ ಮನ್ನಾ ಮಾಡುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ.
ದೇಶದ
ಹೌದು, ಚುನಾವಣಾ ಪ್ರಚಾರದ ವೇಳೆ ಈ ಒಂದು ಘೋಷಣೆಯನ್ನ ಕೂಗಿದ್ದಾರೆ. ದೇಶದ ರೈತರ ಸಾಲವನ್ನ ಮನ್ನಾ ಮಾಡಲಾಗುವುದು, ಹಾಗೆ ಕೃಷಿ ಉತ್ಪನ್ನಗಳಿಗೆ ಇದರ ಜೊತೆಗೆ ಕೃಷಿಗೆ ಬಳಕೆಯಾಗುವ ವಸ್ತುಗಳ ಮೇಲೆ ಜಿ ಎಸ್ ಟಿಯನ್ನು ಹಾಕುವುದಿಲ್ಲ ಎಂದು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಕಳೆದ ಎರಡು ದಿನದಿಂದ ಚಿನ್ನದ ಬೆಲೆ ಕಡಿಮೆಯಾಗಿದೆ. ಹೌದು, ಸಾವಿರದ ಎರಡುನೂರು ರೂಪಾಯಿನಷ್ಟು ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಈಗಿನ ಚಿನ್ನದ ಬೆಲೆ ಒಂದು ಸಾವಿರ ರೂಪಾಯಿ ತನಕ ಇಳಿದಿದ್ದು ಚಿನ್ನ ಆಭರಣ ಪ್ರಿಯರಿಗೆ ಇದು ಒಂದು ಸಿಹಿ ಸುದ್ದಿಯಾಗಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕಾಗಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕಾಯುತ್ತಿದ್ದು, ಮೇ ಎಂಟಕ್ಕೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟಣೆಯಾಗುವ ಸಾಧ್ಯತೆ ಇದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ ಬನ್ನಿ. ಕೋವಿಶೀಲ್ಡ್ ವ್ಯಾಕ್ಸಿನನ್ನು ಹಾಕಿಕೊಂಡವರಿಗೆ ಪ್ರಮುಖವಾದ ಸುದ್ದಿ ಇದಾಗಿದೆ. ಹೌದು, ಕೋವಿಶೀಲ್ಡ್ ವ್ಯಾಕ್ಸಿನನ್ನು ಹಾಕಿಸಿಕೊಂಡವರಿಗೆ ಅಡ್ಡ ಪರಿಣಾಮ ಇದೆ ಎಂದು ಕಂಪನಿ ಒಪ್ಪಿಕೊಂಡಿದೆ. ಆದರೆ ಒಪ್ಪಿಕೊಂಡಿದ್ದು ಎಂಟರಿಂದ ಹತ್ತು ಲಕ್ಷ ಹಾಕಿಸಿಕೊಂಡಲ್ಲಿ ಅಂತಲ್ಲಿ ಏಳರಿಂದ ಎಂಟು ಮಂದಿಗೆ ಮಾತ್ರ ಈ ಒಂದು ಅಡ್ಡ ಪರಿಣಾಮಗಳು ಕಾಣಿಸಿಕೊಳ್ಳಲಿವೆ ಎಂದು ಕಂಪನಿಯೇ ಹೇಳಿಕೆಯನ್ನ ನೀಡಿದೆ. ಅತಿಯಾಗಿ ಗಾಬರಿ ಪಡುವ ವಿಷಯವಿಲ್ಲ ಎಂದು ಕಂಪನಿ ಹೇಳಿಕೆಯನ್ನ ನೀಡಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಶೇರ್ ಮಾಡಿ, ಹಾಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಧನ್ಯವಾದಗಳು.